Vijayavani Digital ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಟ್ರೆಂಡ್ ಅನುಸರಿಸಿ ಪೋಸ್ಟ್ ಹಾಕೋದಲ್ಲ, ಟ್ರೋಲ್ಗೆ ಹೆದರಿ ಪೋಸ್ಟ್ ಅನ್ನ ಡಿಲೀಟ್ ಮಾಡಿದ ರೋಹಿತ್ ಪತ್ನಿ ರಿತಿಕಾ. ಎಸ್, ಏನಪ್ಪಾ ಇದು ಅಂತೀರಾ? ಸೋಷಿಯಲ್ ಮೀಡಿಯಾದಲ್ಲಿ ಸುಮಾರು ನಲವತ್ತೈದು ಮಿಲಿಯನ್ಗೂ ಅಧಿಕ ಬಳಕೆದಾರರು ಆಲ್ ಐಸ್ ಆನ್ ರಫಾ ಅನ್ನುವಂಥ ಪೋಸ್ಟ್ ಅನ್ನ ಹಾಕಿದ್ದಾರೆ. ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು, ರಶ್ಮಿಕಾ ಮಂದಣ್ಣ ಆಗಿರ್ಬೋದು, ವರುಣ್ ಧವನ್ ಆಗಿರ್ಬೋದು, ಜಾನ್ವಿ ಕಪೂರ್ ಆಗಿರ್ಬೋದು, ಎಲ್ಲಾ ಬಾಲಿವುಡ್ ಸೆಲೆಬ್ರಿಟಿಯಿಂದ ಹಿಡಿದು ಜನಸಾಮಾನ್ಯರು ಕೂಡ ಈ ಒಂದು ಪೋಸ್ಟ್ ಅನ್ನ ಹಾಕ್ತಾ ಇದ್ದಾರೆ. ಟೀಮ್ ಇಂಡಿಯಾ ನಾಯಕ rohit sharma ಪತ್ನಿ ritika sajdeh ಇದಾಗ ಆಲ್ ಐಸ್ ಆನ್ ರಫಾ ಅನ್ನುವಂತಹ ಪೋಸ್ಟ್ ಅನ್ನ ಕೂಡ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಶೇರ್ ಮಾಡ್ಕೊಂಡಿದ್ರು. ಸೊ ರಿತಿಕಾ ಮಾಡಿದ ಪೋಸ್ಟ್ ಭಾರಿ ವಿವಾದಕ್ಕೆ ಕಾರಣವಾಗಿದ್ದು ನೆಟ್ಟಿಗರಿಂದ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ಸೊ ಈ ಪೋಸ್ಟ್ ಅನ್ನ ತಕ್ಷಣವೇ ಡಿಲೀಟ್ ಮಾಡಿದ್ದಾರೆ rohit sharma ಪತ್ನಿ ರಿತಿಕಾ. ಸೊ ಪ್ಯಾಲೆಸ್ತೀನ್ ರಫಾ ನಗರ ಮೇಲೆ ಇತ್ತೀಚೆಗೆ ಇಸ್ರೇಲ್ ನಡೆಸಿದ ದಾಳಿಯಲ್ಲಿ ನಲವತ್ತೈದಕ್ಕೂ ಹೆಚ್ಚು ಮಂದಿ ಮೃತರಾಗಿದ್ರು. ಆ ಒಂದು ಬೇಸರವನ್ನ ವ್ಯಕ್ತಪಡಿಸುವಂತಹ ನಿಟ್ಟಿನಲ್ಲಿ ಇಸ್ರೇಲಿನ ಇಸ್ರೇಲ್ನ ಏನು ಉಗ್ರ ಪಡೆಗಳು, ಟೆರರಿಸ್ಟ್ ಅಥವಾ ಸೈನಿಕರೇನಿದ್ದಾರೆ ಅವರ ಕಣ್ಣು ರಫಾ ಮೇಲಿದೆ ಅನ್ನುವಂತಹ ಸಂದೇಶವನ್ನ ಇದು ಸಾರ್ತಾ ಇತ್ತು. ಸೊ ರಿತಿ ರಿತಿಕಾ ಶೇರ್ ಮಾಡಿರುವ ಪೋಸ್ಟ್ಗೆ ನೆಟ್ಟಿಗರು ಯಾಕೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ? ಎಸ್, ಈಗಾಗಲೇ ಇಸ್ರೇಲ್ ಹಮಾಸ್ ಉಗ್ರರ ಯುದ್ಧದ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಲ್ಲ, ಮೊಟ್ಟ ಮೊದಲಿಂದಿಗೆ ಭಾರತದಲ್ಲಿ ಏನಾಗ್ತಾ ಇದೆ, ಬೇರೆ ದೇಶದಲ್ಲಿ ನಡೀತಾ ಇರುವಂತಹ ನರಮೇಧದ ಬಗ್ಗೆ ಪೋಸ್ಟ್ ಮಾಡಿದ್ದೀರಿ, ಆದ್ರೆ ಕಾಶ್ಮೀರಿ ಪಂಡಿತರು ಮಣಿಪುರದಲ್ಲಿ ನಡೆದ ಹಿಂಸಾಚಾರದ ಬಗ್ಗೆ ನೀವು ಎಂದಾದ್ರೂ ಮಾತನಾಡಿದ್ದೀರಾ? ನಮ್ಮ ದೇಶದಲ್ಲಿ ಹಲವು ಸಮಸ್ಯೆಗಳಿದೆ, ಅದಕ್ಕೆ ಯಾವತ್ತಾದ್ರೂ ಸಂ ಸ್ಪಂದಿಸಿದ್ದೀರಾ? ಇಷ್ಟು ದಿನ ಟ್ರೆಂಡ್ ಅನುಸರಿಸಿ ಇಂತಹ ಪೋಸ್ಟ್ಗಳನ್ನ ಹಾಕುವುದು ಸರಿಯಿಲ್ಲ ಎಂದು ನೆಟ್ಟಿಗರು ಟೀಕಿಸ್ತಾ ಇದ್ದಾರೆ. ಮೊದಲು ನಮ್ಮ ದೇಶದ ಸಮಸ್ಯೆಗಳಿಗೆ ಆದ್ಯತೆಯನ್ನ ಕೊಡಿ, ಇಲ್ಲೇ ಮಾಡೋದಕ್ಕೆ ಸಾಕಷ್ಟಿದೆ. ಅದು ಬಿಟ್ಟು ಅದೆಲ್ಲೋ ಇಸ್ರೇಲ್ ಮತ್ತೆ ಪ್ಯಾಲೆಸ್ತೀನ್ ನಡುವೆ ಆಗ್ತಾ ಇರುವಂತಹ ಯುದ್ಧದ ಬಗ್ಗೆ ಎಲ್ಲಾ ಸೆಲೆಬ್ರಿಟೀಸ್ಗಳು ತಲೆ ಕೆಡಿಸ್ಕೊಂಡಿದ್ದಾರೆ, ಪೋಸ್ಟ್ ಅನ್ನು ಹಾಕ್ತಾ ಇದ್ದಾರೆ. ಜನಸಾಮಾನ್ಯರಿಂದ ಹಿಡಿದು ಪ್ರತಿಯೊಬ್ರು ಆಲ್ ಐಸ್ ಆನ್ ರಫಾ ಅನ್ನುವಂತಹ ಸಂದೇಶ ಸಾರುವಂತಹ ಪೋಸ್ಟ್ ಗಳನ್ನೇ ಅತಿ ಹೆಚ್ಚು ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಶೇರ್ ಮಾಡ್ತಾ ಇದ್ದಾರೆ. ಸೆಲೆಬ್ರಿಟೀಸ್ ಗಳನ್ನ ನೋಡಿ ಯಾರು ಅವರನ್ನೆಲ್ಲ ಫಾಲೋ ಮಾಡ್ತಾ ಇದ್ದಾರೆ, ಸಾಮಾನ್ಯ ಜನರು ಸೋಷಿಯಲ್ ಮೀಡಿಯಾದಲ್ಲಿ ಇದೇ ಪೋಸ್ಟ್ ಅನ್ನ ಬಾರ್ ಬಾರ್ ಪ್ರತಿ ಬಾರಿ ಹಾಕ್ತಾನೆ ಇದ್ದಾರೆ. ಆದ್ರೆ rohit sharma ಪತ್ನಿ ಈ ಒಂದು ಟೀಕೆಗೆ, ಅಂದ್ರೆ ಆ ಅವ್ರು ಮಾಡಿದಂತಹ ಪೋಸ್ಟ್ಗೆ ಸಹಸ್ರಾರು ಕಮೆಂಟ್ಗಳು ಬಂತು. ನಮ್ಮ ಸಮಸ್ಯೆಯನ್ನ ಮೊದಲು ಆದ್ಯತೆ ಕೊಡಿ, ಅದು ಬಿಟ್ಟು ಬೇರೆ ದೇಶದನ್ನ ನೀವ್ ಯಾಕೆ ಪೋಸ್ಟ್ ಮಾಡ್ಕೊಳ್ತಾ ಇದ್ದೀರಿ, ಸೆಲೆಬ್ರಿಟಿಗಳು ಯಾಕೆ ಇದನ್ನ ಪೋಸ್ಟ್ ಮಾಡ್ತಾ ಇದ್ದೀರಿ ಅಂತ ಹೇಳಿ ಈಗಾಗ್ಲೇ ಅವರನ್ನ rohit sharma ಪತ್ನಿ ritika sajdeh ಅವರನ್ನ ಯಾರೆಲ್ಲ ಫಾಲೋ ಮಾಡ್ತಾರೆ ಈ ರೀತಿ ಸಾಕಷ್ಟು ಕಮೆಂಟ್ಗಳನ್ನ ಮತ್ತೆ ಟೀಕೆಯನ್ನ ವ್ಯಕ್ತಪಡಿಸಿದ್ದಾರೆ. ಸೊ ಇದೀಗ rohit sharma ಪತ್ನಿ ತಾವು ಮಾಡಿದಂತಹ ಆಲ್ ಐಸ್ ಆನ್ ರಫಾ ಅಂತ ಹೇಳಿದ್ರೆ, ರಫಾ ಜಾಗದಲ್ಲಿ ಈಗೇನು ಯುದ್ಧ ನಡೆದಿತ್ತು, ನಲವತ್ತೈದು ಜನರು ಮೃತಪಟ್ಟಿದ್ರು. ಸೊ ಪ್ಯಾಲೆಸ್ತೀನ್ ಮೇಲೆ ನಡೆದಂತಹ ಈ ಒಂದು ಯುದ್ಧದಲ್ಲಿ ಇಸ್ರೇಲ್ ನಡೆಸಿತ್ತು. ಈಗ ಇಸ್ರೇಲ್ ಯುದ್ಧ ಇಸ್ರೇಲ್ ಕೂಡ ಈ ಒಂದು ಪೋಸ್ಟ್ಗೆ ಟಾಂಗ್ ಅನ್ನ ಕೊಟ್ಟು where were your eyes on October seventh ಅನ್ನುವಂತಹ ಪೋಸ್ಟ್ ಅನ್ನ ಕೂಡ ಮಾಡಿದೆ. ಸೊ ಈ ಪೋಸ್ಟ್ ಅನ್ನ ಎಷ್ಟು ಜನರು ಹಂಚ್ಕೊಳ್ತಾರೆ, ಸೊ ಈ ಪೋಸ್ಟ್ ವಾರ್ ಎಲ್ಲಿಗೆ ತಗೊಂಡು ಹೋಗಿ ನಿಲ್ಲತ್ತೆ ಎಲ್ಲವನ್ನ ಕೂಡ ಕಾದ್ ನೋಡ್ಬೇಕಿದೆ. ಒಟ್ಟಾರೆಯಾಗಿ ಎಲ್ಲಾ ಸೆಲೆಬ್ರಿಟಿಗಳು ಈ ಪೋಸ್ಟ್ ಹಾಕ್ತಾ ಇದ್ರೆ ಇದೀಗ rohit sharma ಪತ್ನಿ ಟೀಕೆಗಳಿಗೆ ಗುರಿಯಾಗಿ ಆಲ್ ಐಸ್ ಆನ್ ರಫಾ ಅನ್ನುವಂತಹ ಪೋಸ್ಟ್ ಅನ್ನ ಡಿಲೀಟ್ ಮಾಡಿದ್ದಾರೆ.